ಸರ್, ಯಶ್ ಅವರು ಕ್ಯಾಮ್ರಾ ಫೇವರ್ ಹೇಗ್ ಕಾಣಿಸ್ತಾರೆ ನಿಮ್ಮ ಪ್ರಕಾರ ಹೇಳೋದಾದ್ರೆ?
ನನಗೆ ಒಂದು ಲೆಫ್ಟ್ ಚಿನ್ನು ಭಾಳ ಅಂದ್ರೆ ಆ ಲೆಫ್ಟ್ ಲುಕ್ ಇದೆಯಲ್ಲ, ಯಾಕಂದ್ರೆ ನಾವು ಒಬ್ಬ ಹೋದ್ರೆ ಒಬ್ಬೊಬ್ಬ ಕ್ಯಾಮ್ರಾಮನ್ಗೆ ಒಬ್ಬ ಒಬ್ಬೊಬ್ಬರು ವ್ಯಕ್ತಿದು ಒಂದೊಂದು ಇಷ್ಟ ಇರುತ್ತೆ. ಒಬ್ಬರಿಗೆ ಹೇರ್ ಸ್ಟೈಲ್ ಇಷ್ಟ ಆಗುತ್ತೆ, ಒಬ್ಬರಿಗೆ ಕಣ್ಣು ಇಷ್ಟ ಆಗುತ್ತೆ, ಒಬ್ಬರಿಗೆ ಆ ಲುಕ್ ಸೈಡ್ ಫೇಸ್ ಏನಿದೆ ಅವರು ಅದು ಇಷ್ಟ ಆಗುತ್ತೆ. ಸೊ ಇವಾಗ ನನಗೆ ದರ್ಶನ್ ಸರ್ನ ತಗೊಂಡ್ರೆ ನನಗೆ ಜನ ಕಣ್ಣು ತುಂಬಾ ಇಷ್ಟ ನನಗೆ. ಯಾಕಂದ್ರೆ ನೀವು ಬೇಕಾದ್ರೆ ನೋಡ್ಬೋದು, ರಾಬರ್ಟ್ ಅಲ್ಲಿ ಕೂಡ ನಾವು ಇಂಟ್ರಡಕ್ಷನ್ ಅವ್ರ ಕಣ್ಣನ್ನೇ ಇಟ್ಟಿದ್ದೀನಿ. ನೀವು ಕಾಟೇರದಲ್ಲಿ ಕೂಡ ಗಮನಿಸ್ಬೋದು, ಎಷ್ಟೋ ಕಡೆ ಅಂದ್ರೆ ಅವ್ರಿಗೆ ಇಲ್ಲಿ ಏಟು ಬಿದ್ದಾಗ ಕೂಡ ತೋರಿಸಿದ್ದೀನಿ. ಅದಾದ್ಮೇಲೆ ಅವ್ರಿಗೆ ಮಚ್ಚು ಅವ್ರು ಹಿಂಗೆ ಇಟ್ಕೊಬೇಕಾದ್ರೆ ಕೂಡ ಅವ್ರಿಗೆ ಆ ಕಣ್ಣಲ್ಲೇ, ಅಂದ್ರೆ ಇವಾಗ ನೀವು ಟ್ರೈಲರ್ ಕೂಡ ನೋಡ್ಬೋದು, ಆ ವಾಟರ್ ಹಾಕ್ದಲ್ಲಿ ಕೂಡ ಅವ್ರ ಕಣ್ಣಿಂದ ಐಕಿಂದ ಓಪನ್ ಮಾಡ್ತಾರೆ. ಸೊ ಒಂದಷ್ಟು ಶಾರ್ಟ್ಸ್ ಕಾಟೇರಲ್ಲಿ ಕೂಡ ನಾನು ಅವ್ರ ಕಣ್ಣನ್ನ, ಅಂದ್ರೆ ನನಗೆ ಅವ್ರ ಮೋಸ್ಟ್ ಅವ್ರ ಫೇವ್ರೇಟ್ ಅನ್ನೋ ಅವ್ರ ಕಣ್ಣು ನನಗೆ ತುಂಬಾ ಇಷ್ಟ.
Okay sir, coming back to Sudeep sir, ಈಗ ರನ್ನದಲ್ಲಿ ಮಾಡಿದ್ರಿ, ಸುದೀಪ್ ಸರ್ ಹೇಗೆ ಸರ್ ನಿಮ್ಮ ಪ್ರಕಾರ?
ಸರ್ ಅವರು ಸಖತ್ talented director and actor sir. ಅಂದ್ರೆ ಸಿ ಅವ್ರ ಒಳಗಡೆ ಒಬ್ಬ ಒಳ್ಳೆ ನಿರ್ದೇಶಕ ಇದ್ದಾರೆ. ಆಮೇಲೆ ಸಿ ಅವರು ಆಕ್ಟಿಂಗ್ ಆಲ್ರೆಡಿ ಎಸ್ ಪ್ರೂವ್ಡ್, ಅದೆಲ್ಲ ಆಕ್ಟಿಂಗ್ ಬಗ್ಗೆ ಅವ್ರು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬಟ್ ಡೈರೆಕ್ಷನ್ ಅಂತ ಬಂದಾಗ ಅವರು ಅದ್ರ ಅದ್ರದ್ದು ಇದೇ ಬೇರೆ. ಯಾಕಂದ್ರೆ ನಮಗೆ ಅವರು ಒಂದಷ್ಟು ಹೇಳ್ಕೊಟ್ಟಿದ್ದಾರೆ. ನಾನು ರನ್ನ ಸಿನಿಮಾ ಮಾಡ್ಬೇಕಾದ್ರೆ ಅವರೇ ಆ್ಯಕ್ಚುಲಿ ಹೇಳಿದ್ದು, ಈಗ ಅರ್ಜುನ್ ಜನ್ಯ ಹತ್ರ ಇರ್ಬೋದು, ಮತ್ತೊಬ್ಬರ ಹತ್ರ ಇರ್ಬೋದು, ನನಗೆ ಸುಧಾಕರ್ ಅಂದ್ರೆ ನನಗೆ ಸಖತ್ ಫೇವ್ರೆಟ್ ಅವನು ನನಗೆ ಕ್ಯಾಮ್ರಾಮನ್ ಅಂತ. ಸೊ ಇದಕ್ಕಿನ್ನ ನಮಗೆ ಇನ್ನೊಂದು ಕಾಂಪ್ಲಿಮೆಂಟ್ ಏನ್ ಬೇಕು, ಯಾಕಂದ್ರೆ ಅವ್ರು ನನಗೆ ಅಷ್ಟು ಇಷ್ಟಪಡ್ತಾರೆ. ಯಾಕಂದ್ರೆ ನಾವು ಜೊತೆ ಎರಡು ಸಿನಿಮಾ ಮಾಡಿದ್ದೀನಿ ಬ್ಯಾಕ್ ಟು ಬ್ಯಾಕ್. ರನ್ ಆದ್ಮೇಲೆ ಮುಕುಂದ ಮುರಾರಿ ಕೂಡ ಅವರೇ ಹೇಳಿದ್ದು, ಇಲ್ಲ ಅದು ಅದನ್ನು ಸುಧಾಕರ್ ಮಾಡಲಿ ಅಂತ. ಸೊ ಅದಾದ್ಮೇಲೆ ನಾನು ಅಧ್ಯಕ್ಷನ ಅಮೆರಿಕ ಮಾಡ್ಬೇಕಾದ್ರೆ ಫೋನ್ ಮಾಡಿ ಅವರು ಈ ತರ ಅಂಬಿ ನೀನು ವಯಸ್ಸತ್ತ ಮಾಡು ಚಿನ್ನ ಹಂಗೆ ಹಂಗೆ ಅಂದ್ರು. ಬಟ್ ವಿನಾಕಾರಣ ನನಗೆ ಏನು ಹೇಳಕ್ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ, ಸಮ್ ಕ್ಲಾಶಸ್ ಇರೋದ್ರಿಂದ ಆ ಸಿನಿಮಾ ಮಾಡೋಕ್ಕಾಗ್ಲಿಲ್ಲ. ಸೊ ಅದರಿಂದ ಇವನು ಮುಂದೆ ಅವ್ರ ಜೊತೆ ಸಿನಿಮಾ ಮಾಡೋ ಒಂದು ಏನು ಆಸೆ ಎಲ್ಲಾನು ಇದೆ. ಸೊ ಯಾವತ್ತು ಆ ಅವಕಾಶ ಬರುತ್ತೋ ಅವತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಬಟ್ ನನ್ ನನಗೆ ಫಸ್ಟು ಬ್ಲಾಕ್ ಬಸ್ಟರ್ ಹೀರೋ ಅಂತಾರಲ್ಲ, ಇವಾಗ ನನಗೆ ನಮ್ಮ ಶರಣ್ ಸರ್ ನನ್ನ ಲೈಫ್ ಜರ್ನಿ. ಇವಾಗ ಸಿ ರಾಕಿ ಆದ್ಮೇಲೆ ಯಶ್ ಜೊತೆ ವರ್ಕ್ ಮಾಡಿದೆ, ಅದಾದ್ಮೇಲೆ ಗೌತಮ್ ಮಾಡಿದೆ, ಅದಾದ್ಮೇಲೆ ಶಕ್ತಿ ಅಂತ ಒಂದು ಸಿನಿಮಾ ಮಾಡಿದೆ. ಎಲ್ಲ ಆದ್ಮೇಲೆ ಅದೆಲ್ಲ ಆವ್ರೇಜಸ್ ಇತ್ತು ನಮ್ಗೆ ಆ ಟೈಮಲ್ಲಿ ನಾವು ವರ್ಕ್ ಮಾಡಿದಾಗ. ನಮ್ಗೆ ಯಾವಾಗ ನಾವು ಸಕ್ಸಸ್ ಎಲ್ಲ ಯಾವಾಗ ನೋಡ್ತೀವಿ ಅಂತಂದಾಗ, ನಿಜ ನನಗೆ ಫಸ್ಟ್ ಸಕ್ಸಸ್ ಅಂತ ನೋಡಿದ್ರೆ ನನ್ನ ಅಧ್ಯಕ್ಷ. ನಾನು ಯಾವಾಗಲೂ ನಮ್ಮ ಅಧ್ಯಕ್ಷರಿಗೆ, ಅಂದ್ರೆ ನಾನು ಶರಣ್ ಸರ್ಗೆ ಯಾವ ನಾನು ಅಧ್ಯಕ್ಷ ಅಂತ ಕರೆಯೋದು, ನಾನು ಯಾವಾಗಲೂ ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇರ್ತೀನಿ, you are the my first hero, ಅಂದ್ರೆ ಸಕ್ಸಸ್ ಹೀರೋ ಅಂತ. ನಾನು ಯಾವಾಗಲೂ ಅಷ್ಟೇ, ಗುರುಗಳೇ ಎಲ್ಲೇ ಅವ್ರು ಸಿಕ್ಲಿ ಎಲ್ಲೇ ಇದ್ರು ಫಸ್ಟ್ ಅವ್ರ ಕಾಲ್ ಬಿದ್ಬಿಡ್ತೀನಿ, ಏನೇ ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲಿ, ನನ್ನ ಫಸ್ಟ್ ಹೀರೋ. ಬಟ್ ನನ್ನ ಫಸ್ಟ್ ಬ್ಲಾಕ್ ಬಸ್ಟರ್ ಅಂದ್ರೆ ಸಿ ಒಂದು commercial block buster super star ಅವರು.
ಅವ್ರ ಸಿನಿಮಾ ಮಾಡಿದಾಗ sudeep ಸರ್ ಒಂದೇ ಒಂದು ಮಾತಂದ್ರು, ನಿನ್ನಲ್ಲಿ ಏನೋ ಇದೆ ಕಣೋ ನಿನ್ನಲ್ಲಿ, ಆಯ್ತಾ, ಅದನ್ನ ಅದನ್ನ ನೀನು ಆ ಅದೇ ರೀತಿನೇ ನೀನು ಕೆಲಸನ ಮಾಡು, ನಿಜ ನಿನ್ಗೆ ಒಂದು ಬೇರೆ ಇದರಲ್ಲೇ ಇದೆ ಅಂತ ಅಂದ್ಬಿಟ್ಟು ಅವರು ಅವತ್ತೊಂದು ವಿಶ್ ಮಾಡಿದ್ರು. ಸೊ ಇವತ್ತಿಗೆ ಇದೀಗ ಕೂಡ ಅವ್ರ ಅವರೊಂದು ವಿಶಸ್ ಇದೆ.